ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ IDAGUNJI ಮಹಾಗಣಪತಿ ದೇವಸ್ಥಾನ ನೋಡ್ಕೊಂಬರೋಣ. ಇದು ಮುರುಡೇಶ್ವರ ಹತ್ರ ಬರುತ್ತೆ. ಆ್ಯಕ್ಚುಲಿ ಹೊನ್ನಾವರ ತಾಲೂಕಲ್ಲಿರೋದು. ಹೊನ್ನಾವರದಿಂದ ಒಂದು 15 ಕಿಲೋಮೀಟ್ರ್ ದೂರ ಆಗುತ್ತೆ. ಮುರುಡೇಶ್ವರದಿಂದ ಆದರೆ ಒಂದು 18 ಕಿಲೋಮೀಟ್ರ್ ಆಗುತ್ತೆ. ಗೋಕರ್ಣದಿಂದ ಒಂದು 65 ಕಿಲೋಮೀಟ್ರ್ ಇದೆ. ಇದು ಕರಾವಳಿ ಜಾಗದಲ್ಲಿ ಒಟ್ಟು 6 ಗಣೇಶ ದೇವಸ್ಥಾನಗಳು ಬರ್ತವೆ ಕರಾವಳಿ ತೀರದಲ್ಲಿ. ಇದು IDAGUNJI ಎಲ್ಲದಕ್ಕಿಂತ ಫೇಮಸ್ಸು. ಒಟ್ಟು 6 ಅಂದರೆ ಇಲ್ಲಿ ಕಾಸರಗೋಡಿಂದ ಸ್ಟಾರ್ಟ್ ಆಗ್ತವೆ. ಕಾಸರಗೋಡು, ಮಂಗಳೂರು, ಅದಾದಮೇಲೆ ಕುಂದಾಪುರ, ಕುಂದಾಪುರ ಆದಮೇಲೆ ಇದು IDAGUNJI, ಆನೆಗುಡ್ಡೆ ಗಣೇಶ, ಆಮೇಲೆ ಗೋಕರ್ಣದ್ದು. ಒಟ್ಟು 6 ಶಕ್ತಿ ಗಣಪತಿಗಳು ಎಲ್ಲ ವೆಸ್ಟರ್ನು ಕಡಲ ತೀರದಲ್ಲಿ ಸಿಗ್ತಾವೆಲ್ಲ. ಇವು ಪ್ರತೀತಿ ಏನಂದರೆ, ಒಂದೇ ದಿನದಲ್ಲಿ ಸೂರ್ಯ ಹುಟ್ಟಿ ಸೂರ್ಯ ಮುಳುಗೋಷ್ಟರಲ್ಲಿ ಯಾರು ಗಣೇಶನ ದರ್ಶನ ಮಾಡ್ಕೊಂಬಂದ್ರೆ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಈಗ ನಾವು ಇಡಗುಂಜಿಗೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡ್ಕೊಂಬರೋಣ. ನಾವು ಮುರುಡೇಶ್ವರದಿಂದ ಬಂದಿದ್ದು. ಮುರುಡೇಶ್ವರ ಮುಗಿಸ್ಕೊಂಡು ಇಡಗುಂಜಿಗೆ ಬಂದಿದ್ದೀವಿ. ಇಲ್ಲಿಂದ ಮುಂದೆ ಗೋಕರ್ಣ ಹೋಗ್ಬೇಕು, ಇಲ್ಲ ಫಸ್ಟ್ ಕಾರವಾರ ಹೋಗಿ ಹಾಲ್ಟಾಗಿ ಆಮೇಲೆ ಗೋವಾ ಎಲ್ಲ ನೋಡ್ಕೊಂಡು ವಾಪಸ್ ಬರ್ತಾ ಗೋಕರ್ಣ ನೋಡ್ಕೊಂಡು ಬರ್ತೀವಿ. ನೋಡಿ, ಇದೇ IDAGUNJI. ಅಲ್ಲೆಲ್ಲ ಪಾರ್ಕಿಂಗು ಮಾಡೋಕ್ಕೆ ಜಾಗ ಇದೆ. ಕಾರೆಲ್ಲ ಇಲ್ಲಿ ತನಕ ತಗೊಂಬರ್ಬೋದು. ಇಲ್ಲಿ ಪಾರ್ಕ್ ಮಾಡಿ ನೆಕ್ಸ್ಟ್ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ಗೇಟ್ ಹಾಕಿದ್ದಾರೆ ನೋಡಿ. ಟೂ ವೀಲರ್ಸವರು ಹೋಗ್ಬೋದು ತೊಗೊಂಡು ಒಳಗೆ, ಕಾರೆಲ್ಲ ಹೋಗೋಕ್ಕಾಗಲ್ಲ. ಕಾರಂದರೆ ಅವ್ರು ಸ್ಥಳೀಯರಿಗೆ ಬಿಡ್ತಾರೆ, ಟೂರಿಸ್ಟ್ಗೆಲ್ಲ ಅಲ್ಲೇ ನಿಲ್ಲಿಸಿ ಬರ್ಬೇಕು. ನೋಡಿ, ಇಲ್ಲಿ ಸುತ್ತಮುತ್ತ ಎಲ್ಲ ಈ ಥರ ಮಳಿಗೆಗಳು ಹಾಕಿದ್ದಾರೆ. ಎಲ್ಲ ದೇವ್ರ ಸಾಮಾನುಗಳು, ಪೂಜಾ ಸಾಮಾನು ಎಲ್ಲ ಸಿಗ್ತವೆ.
ಇದು ಕತೆ ಬಂದ್ಬಿಟ್ಟು ಇಲ್ಲಿ ಯಾವಾಗ ದ್ವಾಪರ ಯುಗ ಮುಗ್ದು ಕಲಿಯುಗ ಸ್ಟಾರ್ಟ್ ಆಗೋ ಟೈಮಿಗೆ ಕೃಷ್ಣ ಭೂಮಿ ಬಿಟ್ಟು ಹೋಗೋ ಟೈಮಲ್ಲಿ ಇಲ್ಲಿ ಮುಂದೆ ಕಲಿಗಾಲದಲ್ಲಿ ಎಲ್ಲ ಪಾಪ ಪರಿಹಾರ ದೋಷಕ್ಕೆ ಎಲ್ಲ ಯಾಗಯಜ್ಞ ಮಾಡ್ತಿರ್ತಾರಂತೆ. ಈ ಕ್ಷೇತ್ರದಲ್ಲಿ ಯಾರೋ ಒಬ್ಬರು ವಲಕಿಲ್ಯ ಅಂತ ಒಬ್ಬರು ಋಷಿಗಳು ತಪಸ್ಸು ಮಾಡ್ತಿರ್ತಾರೆ. ಆವಾಗ ಯಾವಾಗಲೂ ವಿಘ್ನಗಳು ಬರ್ತಾ ಇರುತ್ತಂತೆ. ಸೊ ಅದಕ್ಕೆ ಕೃಷ್ಣನಿಗೆ ಕೇಳಿದಾಗ ಅವರು ನಾರದ ಮುನಿ ಕಳಿಸ್ಕೊಡ್ತಾರಂತೆ. ನಾರದ ಮುನಿ ಇಲ್ಲಿ ಬಂದು ಆಮೇಲೆ ಅವರು ಸಲಹೆ ಕೊಡ್ತಾರಂತೆ, ಇಲ್ಲಿ ಗಣೇಶನ ಕರ್ಕೊಂಬಂದು ಇಲ್ಲಿ ಯಜ್ಞ ಮಾಡಿ ಆವಾಗೆಲ್ಲ ಯಜ್ಞ ನಿವಾರ ಆಗುತ್ತೆ ಅಂತ. ಆವಾಗ ನಾರದ ಮುನಿನೇ ಹೋಗಿ ಕೈಲಾಸಕ್ಕೆ ಹೋಗಿ ಶಿವ ಪಾರ್ವತಿಗೆ ಕೇಳ್ಕೊಂಡು ಗಣೇಶನ್ನ, ಬಾಲಗಣೇಶನ್ ಕರ್ಕೊಂಬಂದಿರೋದು ಇಲ್ಲಿ ಪೂಜೆಗೆ. ಸೊ ಅದು ಬಂದು ಇಲ್ಲಿ ಇದು ಮೂರ್ತಿ ಸ್ಥಾಪಿಸಿರೋದಂತೆ. ಇಲ್ಲಿರೋ ಮೂರ್ತಿ ಬಂದ್ಬಿಟ್ಟು ಯಾರೋ ದೇವಶಿಲ್ಪಿ ವಿಶ್ವಕರ್ಮ ಕೆತ್ತಿರೋದು ಅಂತ ಹೇಳ್ತಾರೆ. ಬಟ್ ಇತಿಹಾಸ ತಜ್ಞರ ಪ್ರಕಾರ ಸುಮಾರು 2000 ವರ್ಷ ಹಳೇದಂತೆ ಅದು. ಇಲ್ಲಿ ವಿಶೇಷತೆ ಏನಂದರೆ ಅದು ದ್ವಿಭುಜ ಗಣಪತಿ, ಅಂದರೆ ಎಲ್ಲ ಕಡೆ 4 ಕೈ ಇರ್ತವೆ, ಇಲ್ಲಿ 2 ಕೈ. ಬೇರೆ ಕಡೆ ಏಕದಂತ ಒಂದಂತ ಇರುತ್ತೆ, ಇಲ್ಲಿ ಎರಡು ದಂತ ಇದೆ. ಆಮೇಲೆ ಇಲ್ಲಿ ಇದು ಗಣೇಶನ ವಾಹನ ಇಲಿ ಇಲ್ಲ, ಮತ್ತು ಸರ್ಪನೂ ಇಲ್ಲ, ಅಂದರೆ ಬಾಲಗಣಪತಿ ಅಂತ. ಇಲ್ಲಿ ಒಳಗೆಲ್ಲ ಫೋಟೋಗ್ರಫಿ ಇಲ್ಲ, ಹಾಗಾಗಿ ಇಲ್ಲಿಂದನೇ ತಕ್ಕೊಂಡಿದ್ದೀನಿ. ನೋಡಿ ಕಾಣುತ್ತೋ ಇಲ್ಲ ಅಂತ. ಇದೇ ಥರ ಗಣಪತಿ ಗೋಕರ್ಣದಲ್ಲೂ ಇದೆ. ಅಂದರೆ ದ್ವಿಭುಜ ಗಣಪತಿಗಳು ಎರಡೇ ಇರೋದಂತೆ, ಗೋಕರ್ಣದಲ್ಲೊಂದು, ಇಲ್ಲಿ IDAGUNJI. ಇಡಗುಂಜಿದು ಫೇಮಸ್. ವರ್ಷಕ್ಕೆ ಸುಮಾರು ಒಂದು 10 ಲಕ್ಷ ಜನ ವಿಸಿಟ್ ಕೊಡ್ತಾರೆ. ನೀವು ಈ ಕಡೆ ಬಂದರೆ ಒಮ್ಮೆ ವಿಸಿಟ್ ಕೊಡಿ. ಅಲ್ಲಿ ಕಿಟಕಿ ಹತ್ರ ಒಂದು ಫೋಟೋ ಹಾಕಿದ್ದಾರೆ ನೋಡಿ, ಸೇಮ್ ಅದೇ ಮೂರ್ತಿ ಇಲ್ಲಿರೋದು ಒಳಗು. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.